ಅದು ವೀರಾದಿ ವೀರ ಚಕ್ರವರ್ತಿ ಚಕ್ರೇಶ್ವರನ ಚೆಂಡು. ನಾನ್ಯಾರು? ಪುಂಡರ ಗಂಡ ನರಕಾಸುರ ಪ್ರಚಂಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳರ ಬಿಡಲಾರದ ಭೂಪತಿ ಗಂಡಿವನು. ಮರ್ಯಾದೆಯಿಂದ ನಿನ್ನ ಶೀಲ ನನಗೆ ಒಪ್ಪಿಸವೋ ಇಲ್ಲ ನಿನ್ನ ಪ್ರಾಣ ತೆಗೆಯಲು.
ಪ್ರಾಣ ಎಲ್ಲೋ ಹುಚ್ಚ ರಾಜಕಾರಣಿ, ಈ ನನ್ನ ದೇಹ ನನ್ನ ಕೈ ಹಿಡಿದ ಪತಿ ದೇವರಿಗೆ ಮಾತ್ರ ಮೀಸಲು, ನಿನ್ನಂತ ತೊಡೆ ಬದಲಿಸಲು ಬಂಡರಿಗಲ್ಲ. ನೋಡು, ನನಗೆ ನನ್ನ ಪ್ರಾಣ ಮುಖ್ಯವಲ್ಲ, ನನಗೆ ನನ್ನ ಶೀಲನೇ ಮುಖ್ಯ. ಹಾಗಿದ್ರೆ ಬಾರೋ ಗಂಡಸಾಗಿ ಮುಂದಕ್ಕೆ ನನ್ನ ಪ್ರಾಣವನ್ನು ತೆಗೆದುಕೊಳ್ಳಲು.
ಪ್ರಾಣಕ್ಕಿಂತ ನಿನ್ನ ಶೀಲವೇ ಮುಖ್ಯವೇ? ಹಾಗಾದ್ರೆ ತಾಳು.
ಚಾಂಡಲ, ಕೊನೆಗೂ ನನ್ನನ್ನು ಕೊಂದು ಬಿಟ್ಟಿಯ. ಈ ಗರತಿಯ ಶಾಪ ನಿನ್ನನ್ನು ತಟ್ಟದೆ ಬಿಡೋದಿಲ್ಲ ಕಣೋ. ಹೇ ಪಾಪಿ, ಮುಂದೊಂದು ದಿನ ನನ್ನ ಗಂಡನ ಧರ್ಮದ ನುಡಿ ನಿನಗೆ ಕೊನೆಗೊಂದು ದಿನ ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸುಡುವುದೇ ಬಿಡೋದಿಲ್ಲ ಕಣೋ. ಹೇ ಪಾಪಿ, ವೀರ ಸ್ವಾಮಿ.
ಹಾ ಮಂಗಳ, ಏನಿದು? ಈ ನಿನ್ನ ಎದೆಯಲ್ಲಿ ರಕ್ತ. ಯಾವ ಪಾಪಿ ನಿನ್ನನ್ನು ಸಾಯಿಸಿ ಹೋದವನು? ಮಾತನಾಡಿ ಹೇಳು ಮಂಗಳ.
ಏನು ಧರ್ಮನಂದನ, ಅವಳನ್ನು ಮಾತಾಡ್ದಾಗೆ ಮಾಡಿ ಮನಸ್ಸಿನಿಂದ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡುವಂತೀಯ? ಏನೀತ, ನಿನಗೆ ಅಣ್ಣ ಎಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಆ ವೀರ ಸಜ್ಜನದಿಂದ ಸೊಂಚು ಹಾಕಿ ಕೊಂದ ಪಾಪಿ ನೀನು. ಬಿಸಿ ಇವನನ್ನು ಅರೆಸ್ಟ್ ಮಾಡಿ.
ಸರ್. ತಮ್ಮ ತಮ್ಮ, ಏನು ಮಾತನ್ನು ಹಾಡುತ್ತೀರಿಯಪ್ಪ? ನನ್ನ ದೇವತೆಯನ್ನು ನಾನೇ ಕೊಲ್ಲುವನೇನಪ್ಪ? ನಿಮ್ಮಣ್ಣನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲವೇ?
ವಿಶ್ವಾಸ ಇಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ವೀರನ ಕೈ ಹಿಡಿಸಿ ಮನೆಯಿಂದ ತಪ್ಪಿಸಿ ಸಂಚು ಹಾಕಿ ಈಗ ಈ ನಿನ್ನ ಹೆಂಡತಿಯನ್ನೇ ಕೊಲೆ ಮಾಡಿದ ಕೊಲೆಗಾರ ನೀನು. ನಿಜ ಮಗಳು ಆದಮ.
ತಮ್ಮ ತಮ್ಮ, ಏನು ಮಾತನಾಡುತ್ತೀಯಪ್ಪ? ನನ್ನ ದೇವತೆಯನ್ನು ನಾನೇ ಕೊಲ್ಲುವನೇ? ನಿಮ್ಮ ಅಣ್ಣನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲವೇನು? ಹೊಡಿಯಪ್ಪ, ನಿನಗೆ ತೃಪ್ತಿ ಆಗು ತನಕ ಹೊಡಿ.
ನನಗೆ ಬುದ್ಧಿವಾದ ಹೇಳ್ತೀಯ ಕೊಲೆಗಡಕ?
ತಮ್ಮ ತಮ್ಮ, ಸಾಕು ಬಿಡು. ಬಾಳ ಹೊತ್ತ ಹೊಡೆದ್ರ ಊರ್ ಜನ ನೋಡ್ತಾರೋ. ಅಣ್ಣನ ಮರ್ಯಾದೆ ಕಳಿಬ್ಯಾಡೋ, ಸಾಕು ಬಿಡು. ನಿನಗೆ ಚಿಕ್ಕವನಿದ್ದಾಗ ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನ್ನಿಸಿ ದೊಡ್ಡವನಾಗಿ ಮಾಡಿದನಪ್ಪ. ನಿನಗೆ ಸಿಕ್ಕ ಸಿಕ್ಕಂತೆ ನಾವು ಸಾಲ ಮಾಡಿ ನೌಕರಿ ಕೊಡಿಸಿದ ಈ ಕೈಯಿಂದ ನಿನಗೆ ತೃಪ್ತಿ ಆಗೋ ತನಕ ಹೊಡಿಯಪ್ಪ, ಹೊಡಿ.
ಬಾಯ್ ಮುಚ್ಚು ಪಾಪಿ. ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಓದಕ್ಕೆ ಹಣ ಕೊಟ್ಟು ನನಗೆ ನೌಕರಿ ಕೊಡಿಸಿದ ನನ್ನ ದನಿ ಆ MLA Veeranagouda.
ನಿನಗೆ ಓದಿಸಿ ಅಧಿಕಾರ ಕೊಡಿಸಿದವನೇ. ಆಯ್ತಪ್ಪ, ಆಯ್ತು. ಆ ವೀರನಗೌಡರು
ಇನ್ನೇನಿದೆ ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರವನ್ನೇ ಸಮಾರಂಭ ತಪ್ಪಿಸಿ ಸಂಚು ಹಾಕಿ ಈ ಕೆಲಸ ಮಾಡಿದ ನೀಚ ನೀನು. ನನ್ನ ಅತ್ತಿಗೆ ಕೊಂದ ಕೊಲೆಗಾರ ನೀನು.
ಶಿವ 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 ಶಿವ, ಕೇಳಲಾರೆ ಇಂಥ ಬಿರುನುಡಿಗಳನ್ನು. ಶ್ರೀ ಗುರು ದೌಲ ಮಲ್ಲಿಕ ದೇವರೇ, ಇದಕ್ಕೆ ನಾನೇ ಅನ್ನೊಂದು ಉತ್ತರ ಕೊಡಲಿ. ಈ ನನ್ನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ, ಆ ನಿಮ್ಮ ಪವಿತ್ರ ಪಾದದ ಸಾಕ್ಷಿ. ನನ್ನ ನುಡಿಗಳೆಲ್ಲವೂ ಇಲ್ಲಿವರೆಗೆ ಧರ್ಮದ ನುಡಿಯಾಗಿದ್ದೇ ನಿಜವಾಗಿದ್ದರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಇವರನ್ನೇ ಸುಟ್ಟು ಹಾಕಲಿ. ಜೈ ಶ್ರೀರಾಮ್. ಈ ಸಂತೋಷದಿಂದ ನನ್ನನ್ನು ಎಳೆದೊಯ್ಯಿರಪ್ಪ.
ಪಿಸಿ, ಈ ಶವ ಪಂಚನಾಮ ಮಾಡಿ ಎಳೆದೋರಿ ಸ್ಟೇಷನ್ಗೆ. ನಾನು ಆಮೇಲೆ ಬರುತ್ತೇನೆ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?